ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ Tulasi Kannada ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇವತ್ತಿನ ವಾರದ ಭವಿಷ್ಯ ಅಂದರೆ ಬರ್ತಕ್ಕಂಥ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ತಾರೀಕು 22/12/2024ರಿಂದ 28/12/2024ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಬಹಳ ವಿಶೇಷವಾಗಿ ಈ ಒಂದು ವಾರದ ಒಂದು ನೋಟವನ್ನು ನೋಡೋದಾದರೆ ಧನುರ್ಮಾಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವೆಲ್ಲ ಬೆಳಗ್ಗೆ ಬೆಳಗ್ಗೆ ಎದ್ದು ಮುಂಜಾನೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಈ ಧನುರ್ಮಾಸದಲ್ಲಿ ಭಾಳ ವಿಶೇಷತೆ, ಇವೆಲ್ಲ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ತುಂಬ ಚಳಿ ಇರ್ತಕ್ಕಂಥ ಸಮಯ, ಅದರಲ್ಲಿ ನಾವು ಯಾವಾಗಲೂ ಕೂಡ ಸ್ನಾನಮಗ್ನರಾಗಿ ಶಿವನ ಧ್ಯಾನವನ್ನು ಹಾಗೆ ಪರಮಾತ್ಮನ ಧ್ಯಾನವನ್ನು ಮಾಡೋದ್ರಿಂದ ಮನಸ್ಸು ಸದೃಢವಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಮ್ಮ ಅನೇಕ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಕಷ್ಟ ಕಾರ್ಪಣ್ಯಗಳು ಮೀನ್ಸ್ ಏನು? ತಡಿತಕ್ಕಂಥ ಶಕ್ತಿ, ಸದೃಢವಾಗಿರ್ತಕ್ಕಂಥ ಮನಸ್ಸು. ಹಂಗಾದ್ರೆ ಗುರುಗಳೇ, ಧನುರ್ಮಾಸ ಪೂಜೆ ಮಾಡಿಬಿಟ್ರೆ ನಮ್ಮೆಲ್ಲ ಕೆಲಸಗಳು ಮುಗಿದ್ಬಿಡ್ತದ, ಹಾಗಾದರೆ ಎಲ್ಲ ಒಳ್ಳೇದಾಗುತ್ತಾ? Not like that, ಆ ಥರ ಅಲ್ಲ. ಯೂಶ್ವಲಿ ನಮಗೆ ಈ ವರ್ಷ ಇನ್ನೇನು ಮುಗಿಸ್ತಾ ಇದ್ದೀವಿ, ಈ ವರ್ಷವನ್ನು ಮುಗಿಸಿ ಮುಂದಿನ ವರ್ಷಕ್ಕೆ ಕಾಲಿಡ್ತಕ್ಕಂಥ ಸಮಯದಲ್ಲಿ ಖಂಡಿತವಾಗಿ ನಮಗೆ ಸದೃಢವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡು ಪರಮಾತ್ಮ. ನಾವು ಏನೇ ಸಮಸ್ಯೆಗಳು ಬಂದರೂ, ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ನಾವು ಧೈರ್ಯವಾಗಿ ಎದುರಿಸ್ತಕ್ಕಂಥ ಶಕ್ತಿಯನ್ನು ಕೊಡು, ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ನಿಜವಾಗ್ಲೂ ಇವೆಲ್ಲ ನಮಗೆ ಒಂದು ರೀತಿಯಾಗಿ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಒಂದು ಕಾರ್ಯಗಳಿವೆಲ್ಲ. ಪ್ರತಿಯೊಂದು ಕೂಡ ನಮಗೆ ಸ್ವಾಭಾವಿಕವಾಗಿ ಒಂದೊಂದು ಪಾಠವನ್ನು ಮನುಷ್ಯನಿಗೆ ಕಲಿಸ್ತಲೇ ಬರ್ತದೆ. ನಾವು ಬದಲಾಗ್ತಾ ಬದಲಾಗ್ತಾ ಇದ್ದರೆ ಮಾತ್ರ ನಿಜವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ದುಷ್ಟತನ ದೂರ ಆಗುತ್ತೆ. ಇವತ್ತು ಬಹಳಷ್ಟು ಜನಗಳಿಗೆ ಮೋಸ, ವಂಚನೆ, ದಗ ಇವೆಲ್ಲ ಹೆಚ್ಚಾಗ್ತಾ ಇದೆ ಜೀವನದಲ್ಲಿ. ಖಂಡಿತ ನಮ್ಮಲ್ಲಿ ಮನುಷ್ಯರಾಗಿ ನಾವು ಹುಟ್ಟಿದ್ದೇವೆ. ಎಲ್ಲ ಕೇಳ್ತಿದ್ರು ಗುರುಗಳೇ, ನಾನೆಲ್ಲ ಮಾಡಿದ್ದೇನೆ. ರಾಕ್ಷಸಗಣ, ದೇವಗಣ, ಮನುಷ್ಯಗಣ, ಇದೇ ರಾಕ್ಷಸಗಣ, ಇದೇ ದೇವಗಣ, ಇದೇ ಮನುಷ್ಯಗಣ. ದೇವಗಣದವರೆಲ್ಲ ರಾಕ್ಷಸತ್ವವನ್ನು ಬಳಸ್ಕೊಳ್ತಾ ಇದ್ದಾರೆ, ಮನುಷ್ಯರೆಲ್ಲ ರಾಕ್ಷಸರಾಗ್ತಾ ಇದ್ದಾರೆ ಅಥವಾ ದೇವಗರಾಗ್ತಾ ಇದ್ದಾರೆ. ಈ ರಾಕ್ಷಸರೆಲ್ಲ ದೇವಗಣರಾಗ್ತಾ ಇದ್ದಾರೆ. It's a very unique changes. 100% ನೋಡ್ಕೊಂಬನ್ನಿ. ನಾವು ಯಾವ ವ್ಯಕ್ತಿಯನ್ನು ಕೆಟ್ಟವನು ಅಂತ ಬಿಂಬಿಸ್ತೇವೋ ಇವತ್ತು ಸಮಾಜದಲ್ಲಿ ಅವನು ಒಳ್ಳೆಯ ವ್ಯಕ್ತಿಯಾಗಿ ಬೆಳೀತಾ ಬರ್ತಾನೆ. Because ಅವನಲ್ಲಿ ಇರ್ತಕ್ಕಂಥ ಬದಲಾವಣೆ. ರಾಕ್ಷಸರು ಬದಲಾಗಬಾರ್ದು. ಹಾಗಾದರೆ ದೇವತೆಗಳು ರಾಕ್ಷಸರಾಗಬಾರ್ದಾಗಾದರೆ ಬೇಕಾದಷ್ಟು ನಾವು ಚಿತ್ರಗಳನ್ನು ನೋಡಿದ್ದೇವೆ, ಎಲ್ಲ ನೋಡಿದ್ದೇವೆ ಅಲ್ವಾ? ನೋಡಿ, ಇವತ್ತಿನ ಭಾಳ ವಿಶೇಷತೆ ಕಲಿಯುಗ. ನಾವು ಒಳ್ಳೆಯದನ್ನು ಕಲಿತಾ ಹೋದರೆ 100% ಒಳ್ಳೇದಾಗ್ತಾ ಬರ್ತದೆ ಗ್ರಾಫ್. ಕಲಿಯುಗ ಕೆಟ್ಟದ್ದನ್ನು ಕಲಿತಾ ಬಂದರೆ ಕೆಟ್ಟದ್ದೇ ಆಗ್ತಾ ಬರ್ತದೆ. This is the graph. ನೋಡಿ, ಎಲ್ಲದಕ್ಕೂ ಒಂದು ಸಾಮ್ಯತೆ ಅಂತಕ್ಕಂಥದ್ದು ಇರುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಜ್ಯೋತಿಷ್ಯ ನಮಗೆ ಮಾರ್ಗದರ್ಶಕವಷ್ಟೇ ತಿಳ್ಕೊಳ್ಳಿ. ಸುಮ್ಮನೆ ಏನೇನೋ ಬಂಡಲ್ ಬಿಟ್ಟು ಹಾಗೆ ಹೀಗೆ ಈ ಆ ನಟ್ಲೈ. ನನಗೆ 1000 ಜನ ಮೆಸೇಜ್ ಮಾಡ್ತಾರೆ, ನೀವು ಬದಲಾವಣೆ ಮಾಡೋಕ್ಕೆ ಸಾಧ್ಯತೆ ಇದೆಯಾ, ನೀವು ಏನಾದರೂ ಈ ಥರ ಮಾಡೋಕ್ಕೆ ಸಾಧ್ಯತೆ ಇದೆಯಾ? No, never. ನಿಮ್ಮನ್ನು ನೋಡಿ ಒಂದು ತಿಳ್ಕೊಳ್ಳಿ, ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ರೀತಿಯಾದಂಥ ಒಂದು ಧ್ಯೇಯ ಇದ್ದೇ ಇರ್ತದೆ. ಅದನ್ನು ಹುಡುಕಬೇಕು ನಾವು ಅಷ್ಟೇ. ಕೆಟ್ಟದ್ದನ್ನು ರಿಮೂವ್ ಮಾಡಿ, 100% ರಿಮೂವ್ ಮಾಡಿ, ಯಾರು ಕೂಡ ಅದನ್ನು ಬೆಳೆಸ್ಲಿಕ್ಕೆ ಹೋಗಬೇಡಿ. ಇದು ಒಂದು ಒಳ್ಳೆಯ ಕಾಲಕ್ಕೆ ಒಂದು ನಾಣ್ಣುಡಿ ಆಗಿರ್ತಕ್ಕಂಥ ಒಂದಿದು. ಯಾಕೆಂದರೆ ಕುಜ ಬರ್ತಾ ಇದ್ದಾರೆ ಮುಂದೆ ಆಡಳಿತ ಮಾಡಲಿಕ್ಕೆ. ಮ್ಯಾಕ್ಸಿಮಮ್ ಸರಿಯಾಗಿ ಒದೆ ಬೀಳುತ್ತೆ ಎಲ್ಲರಿಗೂ ಕೂಡ. ಯಾರು ಅನ್ಯಾಯವಾಗಿರ್ತಾರೋ, ಸರಿಯಾಗಿ ಯಾರು ಅನ್ಯಾಯ ವಿರುದ್ಧ ಅನ್ಯಾಯವಾಗಿ ನಡ್ಕೊಳ್ತಕ್ಕಂಥದ್ದು ಇರುತ್ತೋ ಮ್ಯಾಕ್ಸಿಮಮ್ ಸಮಸ್ಯೆ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ನಾವು ಇನ್ನಾದರೂ ಬದಲಾವಣೆ ಮಾಡ್ಕೊಳ್ಳೋಣ. ಜ್ಯೋತಿಷ್ಯ ಸುಮ್ಮನೆ ಗ್ರಹಗಳನ್ನು ಆ ಗ್ರಹ ಇಲ್ಲಿದೆ, ಈ ಗ್ರಹ ಇಲ್ಲಿದೆ, ಈ ಶಾಂತಿ ಮಾಡ್ಕೊಳ್ಳಿ, ಆ ಶಾಂತಿ ಮಾಡ್ಕೊಳ್ಳಿ ಎಲ್ಲ ಹೇಳ್ತಾ ಇರ್ತೀವಿ. ಬಟ್ what is the ಒಂದು ಬದಲಾವಣೆ, ಏನು ಬದಲಾವಣೆ ಇದೆ ಅದನ್ನು ಪ್ರತಿ ವಾರದಲ್ಲೂ ನಾವು ಬದಲಾಯಿಸ್ತಾ ಹೋದರೆ ನಮ್ಮ ಜೀವನದಲ್ಲಿ ಜೆನ್ಯೂನ್ ಆಗಿರ್ತಕ್ಕಂಥ ಸಮಯ ಬಂದೇ ಬರ್ತದೆ. ಇದು 200% ಸತ್ಯ ಕೂಡ. ಅದಕ್ಕೋಸ್ಕರ ನಾವು ಪ್ರೇರಿತವಾಗಬೇಕು, ಕೆಟ್ಟದ್ದನ್ನು ಆದಷ್ಟು ದೂರ ಮಾಡ್ಲಿಕ್ಕಂತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗಾದರೆ ಎಲ್ಲ ಒಳ್ಳೆಯದೇ ಮಾಡೋದು ಹೇಗೆ ಗುರುಗಳೇ? Not like that. ನಮಗೆ ಏನು ಕೆಟ್ಟದ್ದನ್ನಿಸುತ್ತೋ ನಮ್ಮ ಮನಸ್ಸು, ಬೇರೆ ಯಾವನನ್ನ ಸಾವಿರ ಹೇಳ್ಕೊಳ್ಳಿ, ನಿನ್ನ ಮನಸ್ಸು ಏನು ಕೆಟ್ಟದ್ದನ್ನಿಸ್ತೋ ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡ. ಅದು ಮ್ಯಾಕ್ಸಿಮಮ್ ನಿನಗೆ ಒಂದು ಒಳ್ಳೆಯ ಪಾಠ ಆಗಿ ಪರಿಣಾಮ ಆಗ್ತಕ್ಕಂಥದ್ದು ಇರುತ್ತೆ. ನೋಡೋಣ, ಈ ವಾರ ವಿಶೇಷವಾಗಿ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ? ಚಂದ್ರನ ಸ್ಥಾನಮಾನ, ಚಂದ್ರ ಸಿಂಹರಾಶಿಯಿಂದ ವೃಶ್ಚಿಕ ರಾಶಿವರೆಗೂ ಕೂಡ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ಉತ್ತರ ಪಾಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ಸ್ವಾತಿ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರದಲ್ಲಿ ಈ ವಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ ಚಂದ್ರ. ಈ ನಕ್ಷತ್ರಗಳಲ್ಲಿ ಯಾವುದು ಹೋಗ್ಬೇಕಾದ್ರೆ ಗ್ರಹಗಳ ಸ್ಥಿತಿಗತಿಗಳನ್ನು ನಾವು ವೀಕ್ಷಣೆಯನ್ನು ಕೂಡ ಮಾಡಬೇಕಾಗ್ತದೆ. ಗ್ರಹಗಳು ನೋಡಿ, ಗುರು ಯಥಾಸ್ಥಿತವಾಗಿ ವಕ್ರನಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕುಜ ವಕ್ರನಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಬುಧ ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಸೂರ್ಯ ಮಕರ ರಾಶಿಗೆ ಸೂರ್ಯ ಧನುರಾಶಿಗೆ ಪ್ರವೇಶವಾಗಿ ಧನುರ್ಮಾಸ ಪ್ರಾರಂಭವಾಗಿದೆ ಆಲ್ರೆಡಿ. ಹಾಗೆ ಶುಕ್ರ ಯಥಾಸ್ಥಿತವಾಗಿ ಮಕರ ರಾಶಿಯಲ್ಲಿ ಸ್ಥಾನವನ್ನು ಕಾಪಾಡಿಕೊಂಡಿದ್ದಾನೆ. ಶನಿ ಸಹಿತವಾಗಿ ಕುಂಭರಾಶಿಯಲ್ಲಿದೆ, ರಾಹು ಸ್ಥಿತವಾಗಿ ಮೀನರಾಶಿಯಲ್ಲಿರ್ತಕ್ಕಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಈ ವಾರದ ಫಲಗಳೇನಿರ್ತಕ್ಕಂಥದ್ದು ಇರುತ್ತೆ, ಯಾವುದರಲ್ಲಿ ಜಾಗರೂಕತೆಯನ್ನು ವಹಿಸ್ಕೋಬೇಕು, ಭಾಳ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ವಾರದ ಫಲ ಅಂತ ನೋಡಿದ್ವಿ. ಚಂದ್ರ ಸಿಂಹರಾಶಿಯಿಂದ ಪ್ರಾರಂಭವನ್ನು ಮಾಡ್ತಾನೆ.
ಇವ ಮೊದಲು ನಾವು ಮೇಷರಾಶಿಯ ಫಲಗಳನ್ನು ತಗೊಳ್ಳೋದಾದರೆ ನೋಡಿ, ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಕುಜ ಚತುರ್ಥ ಭಾವದಲ್ಲಿ ವಕ್ರನಾಗಿದ್ದಾನೆ. ಎಷ್ಟೇ ಕೆಲಸಗಳನ್ನು ಮಾಡಿದ್ರು ಹಣಕಾಸಿನಲ್ಲೂ ಕೂಡ ಅಭಿವೃದ್ಧಿ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ನಿಮ್ಗೆ ಆಲ್ರೆಡಿ ಒದಗಿ ಬಂದಿದೆ. ಭೂಮಿಯ ವಿಚಾರದಲ್ಲಿ ನಿಧಾನ ಆಗಿರ್ಬೋದು, ಅಣ್ಣ ತಮ್ಮರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗಿರ್ಬೋದು, ನಿಧಾನ ಮಂದಗತಿಯ ರಿಯಲ್ ಎಸ್ಟೇಟು ಮತ್ತೊಂದು ಮಾಡ್ತಕ್ಕಂಥವ್ರಿಗೆ ಮಂದಗತಿಯಾಗಿರ್ತಕ್ಕಂಥ ವ್ಯಾಪಾರ ವಹಿವಾಟುಗಳು ನಡೀತಕ್ಕಂಥದ್ದು ಇರ್ಬೋದು. ಇಲ್ಲಿ ಮೇಷರಾಶಿಯವ್ರಿಗೆ ಮೊದಲು ಅವರು ಕಲ್ಕೊಳ್ತಕ್ಕಂಥದ್ದು ವಿಶೇಷತೆ ಏನಪ್ಪ ಅಂತಂದರೆ, ಒಂದು ಸರಿ ಕೆಲಸವನ್ನು ಮಾಡಿಬಿಡಕ್ಕೆ ಹೋಗಬೇಡಿ. ಯಾವುದೇ ಕಾರ್ಯಗಳಾಗಿರ್ಬೋದು, ಜಸ್ಟ್ ಹಲವಾರು ಬಾರಿ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಚತುರ್ಥ ಭಾವ ಅಲ್ಲಿ ನೀಚ, ಕೇಂದ್ರ ಭಾವ ನೀಚಭಂಗ ರಾಜಯೋಗ ಅಂತ ಕರೆದ್ವಿ. ಪಂಚಮ ಸ್ಥಾನದಿಂದ ಚಂದ್ರ ಹಾದು ಹೋಗ್ತಾನೆ, ಹಣಕಾಸಿನಲ್ಲಿ ಸಮಸ್ಯೆ ಬರಬಹುದು, ಕಷ್ಟ ನಷ್ಟಗಳು ಬರಬಹುದು, ಬದಲಾವಣೆ ಬರಬಹುದು, ಲೇಸಿನೆಸ್ ಕಾಡ್ಬೋದು, ಕೆಲಸದಲ್ಲಿ ತೊಂದರೆಗಳಾಗ್ಬೋದು. ಇವೆಲ್ಲ ಮೇಷರಾಶಿಯವರಿಗೆ ನಡೀತದೆ. ಆದರೂ ಸಹಿತ ಶನಿ ಪರಮಾತ್ಮನ ದೃಷ್ಟಿ ಇದೆ, ನ್ಯಾಯವಾಗಿದ್ದು ತಾನು ಸ್ವತಃ ಪ್ರಯತ್ನದ ಮೇರೆಗೆ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಮೇಷರಾಶಿಯವರಿಗೆ ಒಂದಷ್ಟು ಸಾಂತ್ವನ ಸಿಗ್ತಕ್ಕಂಥದ್ದು ಇರುತ್ತೆ. ಜೊತೆವಾಗಿ 2 ಮತ್ತು 7ರ ಅಧಿಪತಿ ದಶಮ ಸ್ಥಾನದಲ್ಲಿರೋದನ್ನ ಲಿಟಲ್ ಬಿಟ್ ಒಂದು ರೀತಿಯಾಗಿ ಸಣ್ಣ ಪ್ರಮಾಣದ ಲಾಭ ಇರ್ತದೆ. ಆ ಬಂದರೂ ಸಹಿತವಾಗಿ ರಾಹು ಕಿತ್ಕೊಂಡು ಹೋಗ್ತಾರೆ. ರಾಹು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಅಗತ್ಯತೆ ಇದೆ ನಿಮಗೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿ ನಿರ್ಧಾರಗಳನ್ನು ತಗೊಬೇಡಿ. ಸಾಂಸಾರಿಕ ಜೀವನ ಆಗಿರ್ಬೋದು, ಯಾವುದೇ ವಿಚಾರಗಳಲ್ಲಿ ವಿದ್ಯಾಭ್ಯಾಸಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಯಾವುದೇ ಒಂದು ಕೆಟಗರಿಯಲ್ಲಿದ್ದರೂ ಮೇಷರಾಶಿಯವರಿಗೆ ಸಮಾಧಾನದ ವಾತಾವರಣ ಬಹಳ ಮುಖ್ಯ. ಇದನ್ನು ಯೋಚನೆ ಮಾಡಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನಾನು ಪ್ರತಿ ಸಾರಿ ಮೇಷರಾಶಿಯವ್ರಿಗೆ ಹೇಳ್ತಕ್ಕಂಥದ್ದು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಪ್ರತಿ ದಿವಸ ಅಷ್ಟಗಂಧವನ್ನು ಹಣೆಯಲ್ಲಿಟ್ಕೊಳ್ಳಿ. ಖಂಡಿತವಾಗಿ ಇದರಿಂದ ನಿಮಗೆ ಬರ್ತಕ್ಕಂಥ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಸಾಧ್ಯವಾದಷ್ಟು ನಿಮಗೆ ಅಭಿವೃದ್ಧಿಗೋಸ್ಕರ ಶಿವನ ಧ್ಯಾನವನ್ನು ಮಾಡಿ. ಓಂ ನಮಃ ಶಿವಾಯ ಶಿವಾಯ ಓಂ. ಶಿವನ ದೇವಸ್ಥಾನವನ್ನಾಗಿಂದಾಗೆ ಭೇಟಿ ಮಾಡಿ, ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲ ಹೇಗಿರುತ್ತೆ? ರಾಶಿಯಧಿಪತಿ 9ರ ಸ್ಥಾನದಲ್ಲಿದ್ದಾನೆ. ಆರೋಗ್ಯದಲ್ಲಿ ಒಂದು ರೀತಿಯಾಗಿ ಬದಲಾವಣೆ ಇದೆ. ನಿಮ್ಮಲ್ಲಿ ಈ ವಾರ ಬದಲಾವಣೆಯ ಸಮಯ. ಈ ಬದಲಾವಣೆಗೆ ಪ್ರೇರಿತವಾಗಿ ಗ್ರಹಗಳು ಕೂಡ ಚೆನ್ನಾಗಿ ನಿಮಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಈ ಬದಲಾವಣೆ 2ರ ಅಧಿಪತಿಯಾಗಿರ್ತಕ್ಕಂಥದ್ದು, ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನ, ಮದುವೆ ವಿಚಾರ, ಸಂಗಾತಿಯಿಂದ ಲಾಭ, ಜೊತೆಗೆ ಸಂಗಾತಿ ವೈವಾಹಿಕ ಜೀವನದಲ್ಲಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ರಾಹು, ದಶಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ಖಂಡಿತವಾಗಿ ನಿಮ್ಮ ನಕ್ಷತ್ರ ಸಹಿತವಾಗಿ ನಾವು ನೋಡ್ಕೊಂಬಂದಾಗಲೂ ಸಹಿತವಾಗಿ ಮ್ಯಾಕ್ಸಿಮಮ್ ಲಾಭ ಇರ್ತದೆ. ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತದ್ರಿಂದ ಸಾಧ್ಯವಾದರೆ ನೀವು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗಿದ್ರೆ ಧನುರ್ಮಾಸ ಆಗಿರೋದ್ರಿಂದ ಅಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ. ವೃಷಭ ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ವೃಷಭ ರಾಶಿಯರೆಲ್ಲ ಗ್ರಹಗಳು ಸಪೋರ್ಟ್ ಮಾಡ್ತದೆ. ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಇರ್ತಕ್ಕಂಥದ್ದಿರುತ್ತೆ.
ಮ್ಯಾಕ್ಸಿಮಮ್ ನಿಮಗೆ ಶುಭಕಾಲ ಆಗಿರೋದ್ರಿಂದ ಮಕ್ಕಳೊಟ್ಟಿಗೆ ಒಂದು ಉತ್ತಮ ಬಾಂಧವ್ಯವನ್ನು ಮೇಂಟೈನ್ ಮಾಡಿ. ಗುರು ಜಾತಕ ಲಗ್ನದಲ್ಲೇ ಇದ್ದಾನೆ. ನಿಮ್ಮಲ್ಲಿರ್ತಕ್ಕಂಥ ಧರ್ಮ, ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಒಂದು ಜ್ಞಾನ, ಇದು ಮಾತ್ರ ನಿಮ್ಮನ್ನು ಸೇವ್ ಮಾಡುತ್ತೆ. ವೃಷಭ ರಾಶಿಯವ್ರಿಗೆ ಯಾವ ಕ್ಷೇತ್ರ ಫಲದವರಾಗಿರ್ಬೋದು, ಸೋಂಬೇರಿತನವನ್ನು ಬಿಡ್ತಕ್ಕಂಥದ್ದು ಕೆಲಸ ಮಾಡಿ. ಸುಮ್ಮನೆ ವೃತಾಯವಾಗಿ ನಮಗೆ ಅದಾಗ್ತದೆ ಇದಾಗ್ತದೆ ಅಂತಕ್ಕಂಥ ಮಾತುಗಳನ್ನು ತಪ್ಪಿಸಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಧೈರ್ಯಂ ಸರ್ವತ್ವ ಸಾಧನಂ ಅಂತ ಅಂದ್ವಿ. ಆದಷ್ಟು ಕೂಡ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಧೈರ್ಯನೇ ಬಲ ಇರ್ತಕ್ಕಂಥದ್ದಿರುತ್ತೆ. ಸಾತ್ವಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಧಿಪತಿ 6ರ ಸ್ಥಾನದಲ್ಲಿದ್ದಾನೆ. ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ, ಕೆಲಸದಲ್ಲಿ ಒಂಚೂರು ಅಭಿವೃದ್ಧಿ ಇರ್ತಕ್ಕಂಥದ್ದು, ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೂ ಸಹಿತ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಮಿಥುನ ರಾಶಿಯವರಿಗೆ ದಶಮ ಸ್ಥಾನ ಹಾಗೆ ನವಮ ಸ್ಥಾನದ ಬಲ ಇದೆ. ಏನೇ ಸಮಸ್ಯೆಗಳು ಬಂದರೂ ಉಪಶಮನ ಆಗ್ತದೆ, ಕಂಪ್ಲೀಟಾಗಿ ಹೋಗಿಲ್ಲ, ಎಚ್ಚರಿಕೆ ಇರಲಿ, ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. ಬರ್ತಕ್ಕಂಥ ಸಮಯ ಮುಂದೆ ಮುಂದೆ ಬರ್ತಾ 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 ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಧನಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ, ಲಾಭಾಧಿಪತಿ ಧನಸ್ಥಾನದಲ್ಲಿ ರೆಟ್ರೋಗ್ರೇಡ್ ಆಗಿದ್ದಾನೆ. ಚೂರು ಲಾಭದಲ್ಲಿ ಕೊರತೆ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಕುಟುಂಬದಲ್ಲಿ ವ್ಯಥೆ ಇರ್ತಕ್ಕಂಥದ್ದಿರುತ್ತೆ. ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ಸನ್ನಿವೇಶಗಳು ಬರಬಹುದು. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಈ ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ನಾನು ಹೇಳ್ತಕ್ಕಂಥ ಮಾತು, ನೀವು ಸ್ವಲ್ಪ ಲೇಜಿನೆಸ್ಸನ್ನು ಕಡಿಮೆ ಮಾಡಿ. ಆ್ಯಕ್ಟಿವ್ ಆಗಿದ್ದರೂ ಸಹಿತವಾಗಿ ಲೇಜಿನೆಸ್ ಕಾಡ್ತದೆ, ಜಡತ್ವ ಕಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನಕ್ಕೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಅರಿಶಿಣವನ್ನು ಕೊಡಿ, ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋಣ. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ದ್ವಿತೀಯ ಭಾವ, ತೃತೀಯ ಭಾವ, ಚತುರ್ಥ, ಪಂಚಮ ಭಾವದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಲಗ್ನದಲ್ಲೇ ಕುಜ ಇದ್ದಾನೆ, ಜಾತಿ ಅಂದರೆ ರಾಶಿಯಲ್ಲೇ ಕುಜ ಇರೋದ್ರಿಂದ ಒಂದು ರೀತಿಯಾಗಿ ನಿಮ್ಮ ಪ್ರಯತ್ನಗಳು ಹಲವಾರು ಬಾರಿಯ ಮೇರೆಗೆ ಸಕ್ಸಸ್ ಕೊಡುತ್ತೆ. ಆದರೂ ಒಂದಲ್ಲ ಒಂದು ಸಂಕಷ್ಟಗಳನ್ನು ಎದುರಿಸ್ತೀರಿ. ಆದರೂ ಕೂಡ ಒಂದು ರೀತಿಯಾಗಿ ಧ್ಯಾನಮಗ್ಧರಾಗಿದ್ದಾಗ ಗುರು ನಿಧಾನವಾದ ಪ್ರಧಾನವಾಗಿ ಕೊಡ್ತಕ್ಕಂಥದ್ದಿರುತ್ತೆ. ರಾಯರ ನಾಮಸ್ಮರಣೆಯೊಂದೇ ಕಟಕ ರಾಶಿಯವರಿಗೆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಪ್ರಯತ್ನವನ್ನು ಜಾಸ್ತಿ ಮಾಡಿದಷ್ಟು ಕೂಡ ಕಟಕ ರಾಶಿಯವರಿಗೆ ಫಲಲಭ್ಯ. ಗುರುಗಳೇ, ಕಟಕ ರಾಶಿಯವರಿಗೆ ಒಂದಲ್ಲ ಒಂದು ಸಮಸ್ಯೆಗಳಿದ್ದೇ ಇರ್ತದೆ ಗುರುಗಳೇ, ಏನು ಮಾಡೋದು? ನೋಡಿ, ಸ್ವಲ್ಪ ಸಾಂತ್ವನದಿಂದ ಕೆಲಸವನ್ನು ಮಾಡಿ, ದುಡುಕಿ ನಿರ್ಧಾರಗಳನ್ನು ಕಡಿಮೆ ಮಾಡಿ. ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಈ ದುಡುಕಿ ನಿರ್ಧಾರಗಳಿಂದ ಯೂಶ್ವಲಿ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಾತಾವರಣವನ್ನು ನೀವೇ ಕ್ರಿಯೇಟ್ ಮಾಡ್ಕೊಳ್ತೀರಿ. ಇದ್ದಕ್ಕಿದ್ದಾಗೆ ಮುನಿಸ್ಕೊಳ್ಳೋದು ಕಡಿಮೆ ಮಾಡಿ. ತೃತೀಯ ಭಾವ ಕಷ್ಟಪಟ್ಟರೂ ಕೂಡ ಏನೂ ಫಲ ಇಲ್ಲ ಅಂತಕ್ಕಂಥ ಮನೋಭಾವವನ್ನು ಬಿಟ್ಟುಬಿಡಿ. ನಿಜವಾಗ್ಲೂ ನೀವು ಮ್ಯಾಕ್ಸಿಮಮ್ ನಿಮ್ಮಲ್ಲಿ ಇರ್ತಕ್ಕಂಥ ಹೋಪನ್ನು ಕಳ್ಕೊಬೇಡಿ. ಕಟಕ ರಾಶಿಯವರು ಸಾಧ್ಯವಾದಷ್ಟು ಹೋರಾಟದ ಮನೋಭಾವವನ್ನು ಮಾಡಿ. ಸಂಗಾತಿಯ ವಿಚಾರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಂಗಾತಿಯೊಟ್ಟಿಗಿನ ಉತ್ತಮ ಕಾಲ ಕಳೆಯತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ದುರ್ಗಾರಾಧನೆ ಹಾಗೆ ರಾಯರ ಆರಾಧನೆಯನ್ನು ಮಾಡಿದಷ್ಟು ಕೂಡ ನಿಮ್ಮ ವಾರ ಅಂದರೆ ಈ ವಾರದಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನೀವು ದುಡುಕಿ ನಿರ್ಧಾರಗಳನ್ನು ತಗೋಬೇಡಿ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಭಾವದಲ್ಲಿ ಕೂತಿದ್ದಾನೆ. ಆರೋಗ್ಯ ಸ್ಥಾನ ಅಂತ ನೋಡಿದ್ವಿ. ಈ ಪಂಚಮ ಭಾವ ಪೂರ್ವ ಪುಣ್ಯ ಪೂಜನೀಯ ಸ್ಥಾನ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಆಗ್ತದೆ. ಆದರೆ ಹಣಕಾಸಿನ ವ್ಯವಸ್ಥೆಯನ್ನು ಜಾಗರೂಕತೆಯಾಗಿ ಸಿಂಹರಾಶಿಯವರು ನೋಡ್ಕೋಬೇಕು. ಹಾಗೆ ಕುಟುಂಬದೊಟ್ಟಿಗಿನ ವ್ಯಾಜ್ಯಗಳನ್ನು ಕಡಿಮೆ ಮಾಡ್ಕೋಬೇಕು ಸಿಂಹರಾಶಿಯವ್ರಿಗೆ. ವೃತಾಯವಾಗಿ ತಾವೇನಾದರೂ ಸಮಸ್ಯೆಯನ್ನು ಮಾಡಿಕೊಂಡ್ರೆ 100% ಮತ್ತೆ ಅದೇ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತದೆ. ಇನ್ನಷ್ಟು ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ. Be careful. ಆದರೆ ಗುರುವಿನ ಅನುಗ್ರಹ ಬರ್ತದೆ. ಗುರುವಿನ ಅನುಗ್ರಹ ಬಂದರೂ ರಾಹು ಮತ್ತು ಶನಿ ಇವೆರಡೂ ಕೂಡ ನಿಮಗೆ ಸಮಸ್ಯೆಯನ್ನು ಮಾಡಿಬಿಡುತ್ತೆ. Be careful. Shani ಈಗ ಸಪ್ತಮ ಸ್ಥಾನದಲ್ಲಿದ್ದಾನೆ. ವೈವಾಹಿಕ ಜೀವನ ವ್ಯಾಪಾರದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇದ್ದರೂ ಸಹಿತವಾಗಿ ಏನೋ ಮ್ಯಾನೇಜಬಲ್ ಆಗ್ತಿತ್ತು. ರಾಹು ಸಪ್ತಮ ಸ್ಥಾನಕ್ಕೆ ಬರ್ತಾನೆ, ಶನಿ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ಮುಂದಿನ ದಿನಮಾನಗಳಲ್ಲಿ ಸ್ವಲ್ಪ ಎಚ್ಚರಿಕೆಯ ಕಾಲವನ್ನು ಈಗಲಿಂದ ನೀವು ಅನುಸರಣೆ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಶುಭ ಕಾಲ ಇರ್ತದೆ. ನೋಡಿ, ಸಿಂಹರಾಶಿಯವ್ರಿಗೆ ಕೇತು ಸಹಿತವಾಗಿ ಲಗ್ನಕ್ಕೆ ಬರ್ತಾನೆ. ಅವಕಾಶಗಳಿಂದ ವಂಚಿತ ತನುಭಾವಕ್ಕೆ ಬಂದಾಗ ಡಿಸ್ಟ್ರಾಕ್ಷನ್ಸ್, ನಿಮ್ಮಲ್ಲಿ ನಿಮಗೆ ಡಿಸ್ಟ್ರಾಕ್ಷನ್ ವ್ಯಥೆ ಪಟ್ಬಿಡ್ತೀರಾ ನೀವೇ ಕೂಡ. ತಪ್ಪು ಒಪ್ಪುಗಳ ಒಂದು ಪರಾಮರ್ಶೆ ಆಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಹಾಗಾಗಿ ಸಿಂಹರಾಶಿಯವರು ಸಾಧ್ಯವಾದಷ್ಟು ದುಡುಕಿ ನಿರ್ಧಾರಗಳನ್ನು ತಗೋಬೇಡಿ. ಪೂಜನೀಯವಾಗಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಅಭಿವೃದ್ಧಿ ಇದೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಸಿಂಹರಾಶಿಯವ್ರಿಗೆ ಯಶಸ್ಸನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಧನುರ್ಮಾಸ ಆಗಿರೋದ್ರಿಂದ ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಶುಭಕಾಲ ಪ್ರಾಪ್ತಿಯಾಗ್ತದೆ. ಹಾಗೆ ಕನ್ಯಾ ರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದು. ನೋಡಿ, ಕನ್ಯಾ ರಾಶಿಯವ್ರಿಗೆ ಭಾಳ ವಿಶೇಷತೆ, ಚಂದ್ರ ನಷ್ಟಸ್ಥಾನದಿಂದ ಆರಂಭವನ್ನು ಮಾಡ್ತಾನೆ. ನಷ್ಟಸ್ಥಾನ ಹಾಗೆ ನಿಮ್ಮ ಲಗ್ನದಲ್ಲಿ ಎರಡರ ಸ್ಥಾನ ಹಾಗೆ ಮೂರರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಮೊದಲ ವಿಚಾರದಲ್ಲಿ ಸಣ್ಣ ಪುಟ್ಟ ಲಾಭ ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ. ಲಾಭ ಬಂದರೂ ಸಹಿತವಾಗಿ ನಷ್ಟದ ಪ್ರಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಒಂದು ವಾರ, ಮೊದಲೇ ವಾರ, ಮೊದಲ ದಿನಮಾನಗಳು ವಾರದಲ್ಲಿ ಯಾರೊಟ್ಟಿಗೂ ಬದಲಾವಣೆ ಬರೋದಿಲ್ಲ. ಸ್ವಲ್ಪ ನಷ್ಟ ಪರಿಸ್ಥಿತಿ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಓಡ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ದುಡುಕಿನ ನಿರ್ಧಾರಗಳನ್ನು ತಗೊಳ್ದಲೆ, ತುಂಬ ಅತಿಯಾಸೆಗೆ ಬೀಳ್ದಲೆ ಇವೆಲ್ಲವನ್ನು ಮಾಡ್ಕೋಬೇಕಾಗ್ತದೆ. ಜೊತೆಗೆ ವಾರದ ಪ್ರಥಮ ಭಾವದಲ್ಲಿ ಸ್ವಲ್ಪ ಲೇಜಿನೆಸ್ಸು, ನಿದ್ದೆ ಜಾಸ್ತಿ ಬರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಆದರೆ ಸ್ವಪ್ರಯತ್ನ, ತಮ್ಮ ನಿಗೂಢವಾಗಿರ್ತಕ್ಕಂಥ ಸ್ವಭಾವ, ಮುನಿಸ್ಕೊಳ್ತಕ್ಕಂಥ ಸ್ವಭಾವ ಇವೆಲ್ಲ ಕಡಿಮೆ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯ. ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದೆ. ಭಾಳ ಕೇರ್ಫುಲ್ಲಾಗಿ ನೀವು ವೆಹಿಕಲಲ್ಲಿ ಓಡಾಡ್ತಕ್ಕಂಥದ್ದು ಕಡಿಮೆ ನೋಡಿದ್ರೆ ಜಾಗರೂಕತೆಯಲ್ಲಿ ಓಡಾಡಬೇಕಾಗುತ್ತೆ. ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಕಾಣಿಸ್ತಾ ಇದೆ. ಈ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯತೆ. ಇಲ್ಲಾಂದರೆ ದುಡುಕಿನ ನಿರ್ಧಾರಗಳಿಂದ ಮನಸ್ತಾಪಗಳು ಜಾಸ್ತಿ ಆಗ್ಬೋದು ತಂದೆ ಮೇಲೆ, ಇವೆಲ್ಲ ವಿಚಾರಗಳು ಬರ್ತದೆ. ಚೂರು ಎಚ್ಚರಿಕೆವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾಭ್ಯಾಸದಲ್ಲಿ ಪಾಸಿಟಿವ್ನೆಸ್ ಜಾಸ್ತಿ ತೋರಿಸ್ತದೆ. ಖಂಡಿತವಾಗಿ ವಿದ್ಯಾಭ್ಯಾಸ ಕ್ರಿಯೇಟಿವ್ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಶುಭದ ಕಾಲ ನಷ್ಟಸ್ಥಾನದಲ್ಲಿರ್ತಕ್ಕಂಥದ್ದು, ನಷ್ಟಸ್ಥಾನದ ಅಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯ ಆಗಿರೋದ್ರಿಂದ ಸುಮಾರು ಈ ತಂದೆಯ ವಿಚಾರ, ಈ ವೆಹಿಕಲಲ್ಲಿ ಓಡಾಡಬೇಕಾದ್ರೆ ಈ ತಲೆಗೆ ಸಣ್ಣ ಪುಟ್ಟ ಪೆಟ್ಟು ಬೀಳ್ತಕ್ಕಂಥದ್ದು ಅಥವಾ ಉಸಿರಾಟದ ತೊಂದರೆಗಳು ಬರ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ. ಹಾಗಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾತ್ವಿಕವಾದಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ, ನಿಗೂಢ ಸ್ವಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭದ ವಾರ ಆಗುತ್ತೆ. ಸಾಧ್ಯವಾದಷ್ಟು ಗಣಪತಿಯನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವ್ರಿಗೆ ನೋಡಿ, ಲಾಭಾಧಿಪತಿಯಾಗಿರ್ತಕ್ಕಂಥ ತೃತೀಯ ಭಾವದಲ್ಲಿದ್ದಾನೆ. ಜೊತೆಗೆ ಚಂದ್ರ ಲಾಭಸ್ಥಾನ, ನಷ್ಟಸ್ಥಾನ, ಜೊತೆಗೆ ಒಂದರ ಭಾವ ಎರಡರ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ತುಲಾರಾಶಿಯವ್ರಿಗೆ ಮನಸ್ಸಿಟ್ಟು ಕೆಲಸವನ್ನು ಮಾಡ್ತಕ್ಕಂಥದ್ದು ಕಲಿಬೇಕು. ಆ್ಯಕ್ಚುಲಿ ನಿಮಗೆ ಒಳ್ಳೆ ಕಾಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸಮಸ್ಯೆಗಳಿದ್ದರೂ ಸಹಿತವಾಗಿ ನಿಮಗೆ ಶುಭಕಾಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಮುಂದಿನ ದಿನಮಾನಗಳು ತೋರಿಸ್ತದೆ. ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸಮಯ. ಲಾಭದ ಮೊದಲ ವಾರದಲ್ಲಿ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ನಷ್ಟಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ನಷ್ಟದ ಪ್ರಮಾಣ ಕಡಿಮೆ ಆಗ್ಬೋದು. ಜೊತೆಗೆ ನೀವು ಮಾಡ್ಕೊಳ್ತಕ್ಕಂಥ ತುಲಾರಾಶಿಯವರು ಕೇತುವಿನ ಶಾಂತಿ ಮಾಡ್ಕೊಳ್ಳಿ. ಆದರೆ ಒಂದು ವಿಚಾರ, ಒಬ್ಬೊಬ್ಬರಿಗೆ ಅವರ ಕರ್ಮಾನುಸಾರವಾಗಿ ಕೇತು 12ರ ಸ್ಥಾನದಲ್ಲಿದ್ದಾಗ ಮೋಕ್ಷ ಅಂತ ನೋಡಿದ್ವಿ. ಕಷ್ಟಕ್ಕೆ ಮೋಕ್ಷ ಕೊಡ್ಬೋದು, ನಷ್ಟಕ್ಕೆ ಮೋಕ್ಷ ಕೊಡ್ಬೋದು, ಹಾಸ್ಪಿಟಲ್ ವಿಸಿಟ್ ಕಡಿಮೆ ಮಾಡ್ಬೋದು. ಯಾವ್ದಾನ ಒಂದರಲ್ಲಿ ಮ್ಯಾಕ್ಸಿಮಮ್ ಮಾಡ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ತೋರಿಸ್ತದೆ.
ತುಲಾರಾಶಿಯವರು ಮಾಡ್ತಕ್ಕಂಥ ಕೆಲಸ ಭಾಳ ಸರಳವಾಗಿ ಗುರುವಿನ ಶಾಂತಿಯನ್ನು ಮಾಡಿಕೊಳ್ಳಿ, ಅಥವಾ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಕಡಲೆಬೇಳೆಯ ಫಲಹಾರವನ್ನು ಆಗಿಂದಾಗೆ ಹಂಚತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಇದರಿಂದ ನಿಮಗೆ ಶುಭ ಕಾಲ ಬರ್ತಕ್ಕಂಥದ್ದಿರುತ್ತೆ. ತಮ್ಮ ಜ್ಞಾನದಲ್ಲಿ ಶುದ್ಧತೆಯನ್ನು ಇಟ್ಕೊಳ್ಳಿ. ತುಲಾರಾಶಿಯವ್ರಿಗೆ ಯಾವುದೇ ವಿಚಾರದಲ್ಲಾಗಿರ್ಬೋದು, ನೀವು ಶುದ್ಧತೆಯನ್ನು ಉಳಿಸ್ಕೊಂಡಷ್ಟು ಸಹಿತವಾಗಿ ಬ್ಯೂಟಿಫುಲ್ ಹೊರತಾಗುತ್ತೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ದಶಮ ಸ್ಥಾನದಲ್ಲಿ ಕೂತಿದ್ದಾನೆ. ಸುಮ್ಮನೆ ಇದ್ದಕ್ಕಿದ್ದಾಗೆ ಕೋಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಕಾರ್ಯಗಳು ವಿಳಂಬತೆ ಅಂತ ನೋಡಿದ್ವಿ. ತಮ್ಮ ಒಂದು ಅಂದರೆ ತಾವು ಒಂದು ಸೋಂಬೇರಿತನವನ್ನು ಬಿಟ್ಟು ಆ ಕಾರ್ಯದಲ್ಲಿ ನಿರತರ ಆಗ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಯೋಗಾಧಿಪತಿ ಯೋಗ ಸ್ಥಾನದಲ್ಲೇ ಇದ್ದಾನೆ. ಶನಿ ಯೋಗವನ್ನು ತಂದುಕೊಡ್ತಾನೆ. ನಿಮಗೆ ಬುದ್ಧಿಯನ್ನು ಉಪಯೋಗಿಸ್ಕೊಳ್ಳಿ. ಅಲ್ಲಿ ಬುದ್ಧಿ ಉಪಯೋಗಿಸ್ಕೊಂಡ್ರೆ ಮ್ಯಾಕ್ಸಿಮಮ್ ಸರಿ ಆಗ್ತಕ್ಕಂಥದ್ದಿರುತ್ತೆ. ಇದು ತುಲಾರಾಶಿಯವರ ವಾರದ ಭವಿಷ್ಯ. ಹಾಗೆ ವೃಶ್ಚಿಕ ರಾಶಿಯವರ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು? ರಾಶಿಯಾಧಿಪತಿ ಆಗಿರ್ತಕ್ಕಂಥದ್ದು ನೀಚ ಸ್ಥಾನದಲ್ಲಿದ್ದಾನೆ, ಸೋಂಬೇರಿತನ ಕಾಡ್ತಾ ಇದೆ. ಆದರೂ ಸಹಿತವಾಗಿ ಸೋಂಬೇರಿತನವಿದ್ದರೂ ಏನಾದರೂ ಮಾಡಲೇಬೇಕು ಅಂತ ತುಡಿತ, ಜೊತೆಗೆ ದೈವಿಕ ಮನೋಭಾವ ನಿಮ್ಮಲ್ಲಿ ಆಲ್ರೆಡಿ ಇದೆ, ಅದನ್ನೇ ಮೇಂಟೈನ್ ಮಾಡಿ, ತೊಂದರೆ ಇಲ್ಲ. ಜೊತೆಗೆ ದಶಮಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಹಣ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ಬೋದು, ಆದರೂ ಸಹಿತವಾಗಿ ಒಂದು ಸೀಮಿತವಾಗಿರ್ತಕ್ಕಂಥದ್ದು ಬರುತ್ತೆ. ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ, ಮ್ಯಾಕ್ಸಿಮಮ್ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ, ಸಮಸ್ಯೆನೂ ಬರ್ತದೆ. ನೋಡಿ, ಇದು ಎಷ್ಟೊಂದು ತತ್ವ ಇದೆ. ಲಾಭ ಮತ್ತು ಲಾಭಾಧಿಪತಿ ನಷ್ಟಾಧಿಪತಿ ಅಂದರೆ ಸಮಸ್ಯೆ ಕೊಡ್ತಕ್ಕಂಥ ಅಧಿಪತಿನೇ ಇರೋದ್ರಿಂದ ದುಡುಕಿನ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ವಿದ್ಯಾಭ್ಯಾಸದಲ್ಲಿ ಸಣ್ಣ ಪುಟ್ಟ ಕೊರತೆಗಳು ಬರಬಹುದು, ಆದರೂ ಸಹಿತವಾಗಿ ನಿಮಗೆ ಏಕಾದಶಾಧಿಪತಿ ಒಂದರಲ್ಲಿರೋದ್ರಿಂದ ಬುದ್ಧಿಯಲ್ಲಿ ಅಭಿವೃದ್ಧಿ ಜಾಸ್ತಿ ಬಂದ್ಬಿಡ್ತದೆ. ಮ್ಯಾಕ್ಸಿಮಮ್ ನಿಧಾನ ಆದರೂ ಕೂಡ ಪ್ರಧಾನವಾಗಿ ಏನಾದರೂ ಒಂದು ಯೋಚನೆಯನ್ನು ಮಾಡಿ ಮುಂದೂಡ್ತಕ್ಕಂಥದ್ದು, ಗೆಲ್ಲತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಧನ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಮಂದಗತಿಯಾದರೂ ಸಹಿತವಾಗಿ ಮ್ಯಾಕ್ಸಿಮಮ್ ನಡೆಯುತ್ತೆ. ವೃಶ್ಚಿಕ ರಾಶಿಯವರಿಗೆ ಒಂದು ತತ್ವ ನಾನು ಹೇಳ್ತಕ್ಕಂಥದ್ದು, ಸೋಂಬೇರಿತನವನ್ನು ಬಿಟ್ಟುಬಿಡಿ. ಸೋಂಬೇರಿತನ ಬಿಟ್ಟು ಕಾರ್ಯದಲ್ಲಿ ನಿರತರಾಗಿ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ನಿಜವ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಮಯ ನಿಮಗೆ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಒಂಬತ್ತರ ಅಧಿಪತಿ ಒಂದರಲ್ಲೇ ಇದ್ದಾನೆ. ಸೋಂಬೇರಿತನ ಆಲ್ರೆಡಿ ಇದೆ ನಿಮ್ಮಲ್ಲಿ, ಇನ್ನಷ್ಟು ಸೋಂಬೇರಿತನ ಬಂದ್ಬಿಡುತ್ತೆ. ಏನಾದರೂ ಮಾಡಿ ಸಾಧನೆ ಮಾಡಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡ್ರೆ ಮಾತ್ರ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ದಶಮಾಧಿಪತಿ 12ರ ಸ್ಥಾನ, ವಿದ್ಯಾಭ್ಯಾಸದಲ್ಲೂ ಕೊರತೆ ಆಗ್ತದೆ. ಧನುರಾಶಿಗೆ ಚತುರ್ಥ ಭಾವದಲ್ಲಿರ್ತಕ್ಕಂಥ ರಾಹು ನೋಡಿ ವಿದ್ಯಾರ್ಥಿಗಳಲ್ಲಿ ಕೊರತೆಯನ್ನು ಮಾಡ್ತದೆ, ಮನೆಯಲ್ಲಿ ಕಿರಿಕಿರಿಗಳನ್ನು ಉಂಟು ಮಾಡ್ತಕ್ಕಂಥದ್ದು ಇರುತ್ತೆ. ತೃತೀಯ ಸ್ಥಾನ ಎಫರ್ಟ್ಗೆ ಶನಿ ಇದ್ದಾನೆ. ನೀವು ಎಫರ್ಟಿಂದ ಮಾತ್ರ ಗೆಲ್ಲಬಹುದು, ಬಿಟ್ಟರೆ ನಿಜವಾಗ್ಲೂ ಇನ್ನೇನಿದ್ದ ಗೆಲ್ಲಕ್ಕೆ ಸಾಧ್ಯತೆ ಇಲ್ಲ.
ಪಂಚಮಾಧಿಪತಿ ಹಾಗೆ ದ್ವಾದಶಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸಮಸ್ಯೆಗಳು ಬರಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದಿರೋ ಕುಜನ ಶಾಂತಿಯನ್ನು ಮಾಡಿಕೊಳ್ಳಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಶುಭ ಕಾಲ ಬರ್ತದೆ. ಪ್ರತಿ ದಿವಸ ಹನುಮಾನ್ ಚಾಲೀಸವನ್ನು ಧನುರಾಶಿಯವರು ಪಠನೆ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಶುಭದ ಕಾಲ. ಖಂಡಿತವಾಗಿ ಇದನ್ನು ನೆನ್ಪಿಟ್ಕೊಳ್ಳಿ. ಪ್ರತಿ ದಿವಸ ಈ ಕಾರ್ಯಗಳನ್ನು ಮಾಡೋದ್ರಿಂದ ಶುಭ ಕಾಲ ಆಗ್ತದೆ. ಹಾಗೆ ಮಕರ ರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯಾಧಿಪತಿಯಾಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ದ್ವಾದಶ ಭಾವದಲ್ಲಿದೆ. ದೈವಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಸಮಸ್ಯೆಗಳು ಒಂದಲ್ಲ ಒಂದು ಬರಬಹುದು. ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು ಒಂಬತ್ತರ ಅಧಿಪತಿ 11ರ ಭಾವದಲ್ಲಿದ್ದಾನೆ, ಲಾಭಸ್ಥಾನದಲ್ಲಿದ್ದಾನೆ. ಚೂರು ಯಾರಾದರೂ ಬಂದು ಸಹಾಯ ಹಸ್ತಕ್ಕೆ ಕೊಡ್ಬೋದು. ಆ ಭಾಗ್ಯಸ್ಥಾನದಲ್ಲಿ ಕೇತು ಇದ್ದಾನೆ, ಅದನ್ನು ಕಸ್ಕೊಳ್ತಕ್ಕಂಥದ್ದು. ಮಕರ ರಾಶಿಯವರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ಬೋದು. ಮಕರ ರಾಶಿಯವರು ದೈವಿಕ ಮನೋಭಾವದಿಂದ ಗೆಲುವನ್ನು ಸಾಧಿಸ್ಬೋದು. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗತ್ತೆ. ನೋಡಿ, ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ. ಈ ಕುಜ ವಕ್ರನಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ಸಮಸ್ಯೆಯನ್ನು ತರ್ಬೋದು. ಅಂದರೆ ಸಮಸ್ಯೆ ಅಂದರೆ ಮಂದಗತಿ ಆಗ್ಬೋದು, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ನೀರಸದಾಯಕವಾಗಿರ್ತಕ್ಕಂಥದ್ದು ಬರಬಹುದು. ಇವೆಲ್ಲ ವಿಚಾರಗಳನ್ನು ತಾವು ಮಕರ ರಾಶಿಯವರು ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ಮಕರ ರಾಶಿಯವ್ರಿಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗಬೇಕು ಅಂದರೆ ಶಿವನ ಆರಾಧನೆಯನ್ನು ಮಾಡಿ, ಆಗಿಂದಾಗೆ ಗೋಧಿಯ ಪಾಯಸವನ್ನು ಈ ಮಾಸದಲ್ಲಿ ಹಂಚ್ತಕ್ಕಂಥದ್ದು, ಈ ವಾರದಲ್ಲಿ ಹಂಚ್ತಕ್ಕಂಥದ್ದು ಒಳ್ಳೆಯದು. ಶಿವನ ದೇವಸ್ಥಾನದಲ್ಲಿ ಖಂಡಿತವಾಗಿ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಸಾಧ್ಯವಾದಷ್ಟು ನೀವು ಸೋಂಬೇರಿತನವನ್ನು ಬಿಟ್ಟು ಅಥವಾ ನಿಮ್ಮ ಪ್ರಯತ್ನವನ್ನು ಮಾತ್ರ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ನೋಡೋಣ. ರಾಶಿಯಧಿಪತಿ ರಾಶಿಯಲ್ಲೇ ಇದ್ದಾರೆ. ವಿಶೇಷವಾಗಿರ್ತಕ್ಕಂಥ ಶಶಯೋಗ ರಾಜಯೋಗದ ಕಾಲ. ಕೆಟ್ಟ ಆಲೋಚನೆಗಳನ್ನು ಬಿಟ್ಟುಬಿಡಿ ಸಾಕು, ಕೆಟ್ಟ ಮಾತುಗಳನ್ನು ಬಿಡಿ. ಮ್ಯಾಕ್ಸಿಮಮ್ ಶುಭ ಕಾಲ. ನಿಮಗೆ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಇದ್ದಕ್ಕಿದ್ದಾಗೆ ಖರ್ಚು ಬರ್ತಿತ್ತಾ, ಪ್ರಮಾಣ ಕಡಿಮೆ ಆಗುತ್ತೆ. ಆದರೂ ಆಸೆ ಆಕಾಂಕ್ಷೆಗಳು ಈಡೇರ್ತದೆ. ಸಪ್ತಮಾಧಿಪತಿ ಲಗ್ನದಲ್ಲಿ ಅಂದರೆ ಏಕಾದಶ ಭಾವದಲ್ಲಿದ್ದಾನೆ. ನಿಮ್ಮ ಲಾಭದಲ್ಲಿ ಕೊರತೆ ಆದರೂ ಒಮ್ಮೊಮ್ಮೆ ವಿಪರೀತವಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಕುಂಭರಾಶಿಯವ್ರಿಗೆ ನಿಜವಾಗ್ಲೂ ಬ್ಯೂಟಿಫುಲ್ ಕಾಲ. ಮುಂದೆ ಬರ್ತಕ್ಕಂಥದ್ದು ಬ್ಯೂಟಿಫುಲ್ ಕಾಲ. ಕುಂಭರಾಶಿಯವ್ರಿಗೆ ನೀವು ಒಂದು ರೀತಿಯಾಗಿ ಅಡಿಕ್ಷನ್ ಪ್ರಿಯರಾಗಬೇಡಿ. ಮ್ಯಾಕ್ಸಿಮಮ್ ನಿಮ್ಮಲ್ಲಿ ಒಂದು ಚಟದ ಭಾವ ಜಾಸ್ತಿ ಆಗಿದೆ ಕುಂಭರಾಶಿಯವ್ರಿಗೆ, ನೋಡ್ಕೊಳ್ಳಿ. ಬೇಕಾದರೆ ನಿಮ್ಮ ಮನಸ್ಥಿತಿ ಕಂಟ್ರೋಲ್ ಮಾಡಿದ್ರು ಕೂಡ ಚಟಕ್ಕೆ ದಾಸ್ಯರಾಗ್ತಕ್ಕಂಥದ್ದು ಈ ತತ್ವ ತೋರಿಸ್ತಾ ಇದೆ. ಆದಷ್ಟು ಕಂಟ್ರೋಲ್ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳಂತೂ ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಸರಸ್ವತಿಯ ಮಂತ್ರ, ರಾಯರ ನಾಮಸ್ಮರಣೆ, ರಾಯರ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಆಗಿಂದಾಗೆ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಅರಿಶಿಣವನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥದ್ದು, ಇವೆಲ್ಲ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ವಿದ್ಯಾರ್ಥಿಗಳಿಗೆ.
ಇದರಿಂದ ನಿಮಗೆ ಲಾಭದಲ್ಲಿ ಅಂದರೆ ಜ್ಞಾನದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಹಿಂದು ಮುಂದಾದರೂ ಸಹಿತವಾಗಿ ನಿಮ್ಗೆ ಹಣ ಬಂದೇ ಬರ್ತದೆ, ಮ್ಯಾಕ್ಸಿಮಮ್ ಬರುತ್ತೆ. ಸೋಂಬೇರಿತನವನ್ನು ಬಿಟ್ಟು, ಪೋಸ್ಟ್ಪೋನ್ ಮಾಡ್ತಕ್ಕಂಥ ಕೆಲಸವನ್ನು ಬಿಟ್ಟು ಕಾರ್ಯದಲ್ಲಿ ನಿರತರಾಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಒಲವು ಜಾಸ್ತಿ ಆಗ್ತದೆ. ಚಂದ್ರನ ಸ್ಥಾನ 6, 7, 8, 9ರ ಸ್ಥಾನದಲ್ಲಿ ಅದು ಹೋಗ್ತಾರೆ. ಮೀನರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಮಕ್ಕಳನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥ ಸಮಯ. ಸ್ವಲ್ಪ ಮಟ್ಟಿಗೆ ಮಕ್ಕಳಲ್ಲಿ ಅವರ ಆಟಿಟ್ಯೂಡ್ಸಲ್ಲಿ ಅಥವಾ ಅವರಲ್ಲಿ ಏನಾದರೂ ಬದಲಾವಣೆ ಆಗ್ತಿದೆ ಅಂತಕ್ಕಂಥ ಸಮಯವನ್ನು ನೀವು ತಲೆ ಕೆಡಿಸ್ಕೊಳ್ತೀರಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ನೀವು ನಷ್ಟವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಅಥವಾ ಸೋಂಬೇರಿತನವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಅಥವಾ ಚಿಂತನೆಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಶಿವನನ್ನು ಧ್ಯಾನವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಎಷ್ಟೇ ಪ್ರಯತ್ನ ಪಟ್ಟರೆ ಗೆಲುವು ಸಾಧಿಸ್ತಕ್ಕಾಗ್ತಾ ಇಲ್ವಲ್ಲ ಅಂತಕ್ಕಂಥದ್ದು ಇದ್ದೇ ಇರ್ತದೆ ನಿಮ್ಮಲ್ಲಿ. ಆದರೆ ಮುಂದೆ ಬರ್ತಕ್ಕಂಥ ಕಾಲ ಮ್ಯಾಕ್ಸಿಮಮ್ ಒಳ್ಳೆ ಕಾಲವನ್ನು ತರ್ತಕ್ಕಂಥದ್ದಿರುತ್ತೆ. ಸಾತ್ವಿಕವಾದಂಥ ಮನೋಭಾವವನ್ನು ರೂಢಿ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡಬಹುದು. ಅದರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು, ಯಾರ್ಯಾರು ಮೀನರಾಶಿಯಲ್ಲಿದ್ದಿರೋ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡಿ. ಬಿಸ್ನೆಸ್ ಕ್ಷೇತ್ರದಲ್ಲಿ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇನ್ನು ಎಲ್ಲ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಮೀನರಾಶಿಯವರಿಗೆ ತೋರಿಸ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ. ಇಷ್ಟು ಈ ವಾರದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡಿ. ಜೊತೆಗೆ ನೀವು ಆದಷ್ಟು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದೀರ, ಕಾಮೆಂಟ್ ಮೂಲಕ ತಿಳಿಸಿ. ಜನಗಳಿಗೆ ಕೆಟ್ಟದ್ದನ್ನು ಹೈಲೈಟ್ ಮಾಡೋದು ಗೊತ್ತು ಬಿಟ್ಟರೆ ಒಳ್ಳೆಯದನ್ನು ಹೈಲೈಟ್ ಮಾಡೋದು ಗೊತ್ತಿಲ್ಲ. ಇದು ನಮ್ಮ ಒಂದು ಮನಸ್ಥಿತಿ. ಕೆಟ್ಟದ್ದನ್ನು ಬೇಗ ಹೈಲೈಟ್ ಮಾಡಿಬಿಡ್ತೀವಿ, ಆದರೆ ಒಳ್ಳೆಯದನ್ನು ಹೈಲೈಟ್ ಮಾಡೋಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಖಂಡಿತವಾಗಿ ಒಳ್ಳೆಯದನ್ನು ಎತ್ತಿಡಿರಿ. 100ಕ್ಕೆ 100 ಭಾಗ ನಿಮಗೆ ಸಾಧ್ಯವಾದಷ್ಟು ಮುಂದೆ ನಮ್ಮ ಮಕ್ಕಳು ನಾವು ಎಲ್ಲ ಸುಖವಾಗಿರ್ಬೋದು. ಕೆಟ್ಟದ್ದನ್ನು ವ್ಯಾನಿಷ್ ಮಾಡಿ, ಯಾವತ್ತು ಕೆಟ್ಟದ್ದು ದೂರ ಇಡಬೇಕು. ಯಾವತ್ತಿದ್ದು ನಿಮ್ಮ ತಲೆಗೆ ಒಬ್ಬ ಮನುಷ್ಯ ಸರಿ ಇಲ್ವಾ, ಮ್ಯಾಕ್ಸಿಮಮ್ ಅವನು ನೋಡಲಿಕ್ಕೆ ಹೋಗಬೇಡಿ, ಅವನಿಗೆ ಒಂದು ಇದನ್ನೇ ಮನ್ನಣೆಯನ್ನೇ ಕೊಡಬೇಡಿ, ಆಟೋಮೆಟಿಕ್ಕಾಗಿ ಆ ಮನೆ ಸರಿ ಆಗ್ತಾ ಬರ್ತದೆ. ಈ ತತ್ವವನ್ನು ನಾವು ಯಾವಾಗಾದರೂ ಬೆಳೆಸ್ಕೊಂಡ್ರೆ ಮಾತ್ರ ನಮ್ಮ ಜೀವನದಲ್ಲಿ ಸಕ್ಸಸ್ ಇರುತ್ತೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.